ಇವತ್ತು ಶಿಕ್ಷಣ ಇಲಾಖೆ ಒಂದು ಗೊಂದಲದ ಗೂಡಾಗಿದೆ. ಒಂದು ಕಡೆ ಸರ್ಕಾರಿ ಶಾಲೆಗಳನ್ನು ಉಳಿಸ್ಕೊಳ್ಳಿಕ್ಕೆ ಏನೆಲ್ಲ ಪ್ರಯತ್ನ ನಡೀತಾ ಇದ್ರೆ, ಇನ್ನೊಂದು ಕಡೆ ಸರ್ಕಾರಿ ಶಾಲೆಗಳನ್ನು ಮುಚ್ಚಲಿಕ್ಕೆ ಅದೇ ಸರ್ಕಾರ ಇನ್ನೊಂದು ರೀತಿಯೊಳಗೆ ಅದು ಏನು ಹಿಂಬಾಗಿಲಿನಿಂದ ಕಾರ್ಯ ಮಾಡ್ತಾ ಇದೆ. ಈಗಾಗಲೇ ಗೊತ್ತಿದ್ದ ಹಾಗೆ ಇಂಗ್ಲಿಷ್ ಶಾಲೆಗಳನ್ನು ಅದೇ ಶಾಲೆಯೊಳಗೆ ತೆಗೆಸುವಂಥ ಕಾರ್ಯವನ್ನು ಈ ಸರ್ಕಾರ ಮಾಡ್ತಾ ಇದೆ, ಶುರು ಮಾಡ್ತಾ ಇದೆ. ಈಗಾಗಲೇ ಅದು ಘೋಷಣೆ ಮಾಡಿದೆ. ಅದಕ್ಕಾಗಿ ರಾಜ್ಯದಾದ್ಯಂತ ಅದಕ್ಕೆ ಪ್ರತಿಭಟನೆ ಬಂದಿದೆ. ಹಾಗೆ ಕರ್ನಾಟಕ ವಿದ್ಯಾವರ್ಧಕ ಸಂಘವು ಸಹಿತ ತನ್ನ ಆಕ್ರೋಶವನ್ನು, ತನ್ನ ಖಂಡನೆಯನ್ನು ಸಹಿತ ಹೇಳಿದೆ. ಇದು ಸರ್ಕಾರಿ ಶಾಲೆಗಳ ಮುಚ್ಚಲಿಕ್ಕೆ ಒಂದು ಹಾದಿಯಾದರೆ, ಇನ್ನೊಂದು ಬಹಳ ದೊಡ್ಡ ನೋವಿನ ಸಂಗತಿ ಏನಂದರೆ, ಏನು ಗ್ರಾಮೀಣ ಪ್ರದೇಶದಲ್ಲಿರುವಂಥ ಸರ್ಕಾರಿ ಶಾಲೆಯೊಳಗೆ ಚಿತ್ರಕಲಾ ಶಿಕ್ಷಕರಾಗಿರ್ಬೋದು, ಸಂಗೀತ ಶಿಕ್ಷಕರಾಗಿರ್ಬೋದು, ಹಾಗೆ ನಾಟಕ ಕಲಿಸುವಂಥ ಶಿಕ್ಷಕರಾಗಿರ್ಬೋದು, ಅವರು ವಿಶೇಷ ಶಿಕ್ಷಕರಂತ ಏನೋ ಅವ್ರನ್ನ ಕರಿತೀವಿ. ಅವರ ಇವತ್ತು ಸಾಮೂಹಿಕ ವರ್ಗಾವಣೆ ಇವತ್ತು ಸರ್ಕಾರ ನೀತಿಯಿಂದ ಅದು ಆಗ್ತಾ ಇದೆ. ಇದನ್ನು ಇಡೀ ಚಿತ್ರಕಲಾ ಸಮೂಹ ಮತ್ತು ಚಿಂತಕರು ಇದನ್ನು ಬಲವಾಗಿ ಖಂಡಿಸಿದ್ದಾರೆ. ಇದು ಅವೈಜ್ಞಾನಿಕವಾದಂಥ ನಿರ್ಧಾರ ಅನ್ನೋದನ್ನು ಈಗಾಗಲೇ ಹೇಳಿದೆ. ನಮ್ಮ ನೋವಿನ ಸಂಗತಿ ಏನು ಅಂದರೆ, ಯಾವ ವಿಶೇಷ ಶಿಕ್ಷಕರೇನು ನೇಮಕ ಮಾಡಿದ್ರೆ ಯಾವ ಉದ್ದೇಶಕ್ಕಾಗಿ ಅವರನ್ನು ನೇಮಕ ಮಾಡಿದರು ಅಂತ. ಒಂದು ವಿದ್ಯಾರ್ಥಿ, ಒಂದು ಮಗು ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕಾದ್ರೆ ಸರ್ವಾಂಗೀಣ ಮನೋವಿಜ್ಞಾನದ ಪ್ರಕಾರ ಇಂಥ ಚಟುವಟಿಕೆಗಳಿರಬೇಕು. ಅದು ಚಿತ್ರಕಲೆ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ನಾಟಕ ಆಗಿರ್ಬೋದು, ಅವುಗಳನ್ನು ಮಕ್ಕಳಿಗೆ ಪರಿಚಯಿಸುವ, ಅವುಗಳನ್ನು ಅದರೊಳಗೆ ತೊಡಗಿಸ್ಕೊಳ್ಳೋದ್ರ ಮೂಲಕ ಮಕ್ಕಳ ಮನೋವಿಕಾಸ ಸರ್ವಾಂಗೀಣ ರೀತಿಯೊಳಗೆ ಅದು ಅಭಿವೃದ್ಧಿ ಆಗ್ತದೆ ಅನ್ನುವಂಥ ವಿಜ್ಞಾನಿಗಳ, ಅಂದರೆ ಶಿಕ್ಷಣ ವಿದ್ಯಾ ಸಂಶೋಧಕರ ವಿಜ್ಞಾನಿಗಳ ಒಂದು ಏನು ಮಾರ್ಗದರ್ಶನದಿಂದ ಇವೆಲ್ಲ ಶಿಕ್ಷಕರನ್ನ ನೇಮಕ ಮಾಡಿಕೊಂಡಿದ್ದು. ಸುಮ್ಮನೆ ಹಾಗೆ ಯಾರ್ದೋ ಒತ್ತಾಯದಿಂದ ಮಾಡ್ಕೊಂಡಿದ್ದಲ್ಲ ಇದು. ಒಂದು ಶಿಕ್ಷಕರ ಮನಸ್ಸು ಏನು ಮಕ್ಕಳ ಒಂದು ಮನೋವಿಕಾಸಕ್ಕೆ ಸಂಬಂಧಪಟ್ಟಂತೆ, ಮನೋ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಏನು ತಜ್ಞರು ನೀಡಿದಂತಹ ಆಧಾರದ ಮೇಲೆ, ವರದಿಯ ಮೇಲೆ ಇವರ ವಿಶೇಷ ಶಿಕ್ಷಕರನ್ನಾಗಿ ನೇಮಕ ಮಾಡಿಕೊಂಡಿದ್ದು. ಆದರೆ ಎಷ್ಟರ ಮಟ್ಟಿಗೆ ಆಗಬೇಕು ಅಷ್ಟರ ಮಟ್ಟಿಗೆ ಸರ್ಕಾರ ಮಾಡಿಕೊಳ್ಳಿಲ್ಲ. ಪ್ರತಿ ಶಾಲೆಯಲ್ಲಿ ಒಬ್ಬ ಶಿಕ್ಷಕ, ಚಿತ್ರಕಲಾ ಶಿಕ್ಷಕ ಇರಬೇಕು, ಪ್ರತಿ ಶಾಲೆಯ ಒಬ್ಬ ಡ್ರಾಮಾ ಏನು ಶಿಕ್ಷಕ ಇರಬೇಕು, ಪ್ರತಿ ಶಾಲೆಯ ಒಬ್ಬ ಸಂಗೀತ ಶಿಕ್ಷಕ ಇರಬೇಕು. ನಾವು ನೋಡಿ, ನಾವು ಮಕ್ಕಳನ್ನು ಬೆಳೆಸುವಾಗ ಮಗು ಅಳ್ತಾ ಇದ್ರೆ ನಾವು ಲಾಲಿ ಹೇಳ್ತೀವಿ, ಹಾಡ ಹೇಳ್ತೀವಿ, ಹೌದ್ರಿ? ನಮ್ಮ ಹಾವಭಾವವನ್ನು ಮಾಡಿ ಆ ಮಗುವನ್ನು ನಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ, ಅಳುವನ್ನು ನಿಲ್ಲಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಇದು ಒಂದು ಮಗುವನ್ನ ಆ ಮನಸ್ಸನ್ನ ಶಾಂತಗೊಳಿಸಬೇಕಾದ್ರೆ ಇಂಥ ಚಟುವಟಿಕೆಗಳು ನಮ್ಮ ಮನೆಯಿಂದಲೇ ನಾವು ಇವತ್ತು ಗಮನಿಸಬಹುದು. ಹಾಗೆ ಮಗು ಒಂದು ಸಣ್ಣ ಮಗು ಒಂದು ಹಂತದೊಳಗೆ ಬಂದಾಗ, ಅದು 3 ವರ್ಷ 4 ವರ್ಷ ಆದಾಗ ಅದು ಕೈಯಾಗ ಒಂದು ಪೆನ್ ಕೊಟ್ರೆ, ಒಂದು ಪೆನ್ಸಿಲ್ ಕೊಟ್ರೆ ಅದು ಮೊದಲು ಮಾಡುವಂಥ ಕೆಲಸ ಅದು ಗೀಚುವಂಥ ಕೆಲಸವನ್ನು ಮಾಡುವಂಥದ್ದು. ಅಂದ್ರೆ ಅದು ಚಿತ್ರಕಲೆಗೆ ಹೆಚ್ಚು ಆಸಕ್ತಿಯನ್ನ ಹುಟ್ಟಿನಿಂದ ಅದು ಪಡಿತಾ ಇರುವಂಥದ್ದು ಪ್ರತಿ ಮಗು ಸಹಿತ. ಈ ಎಲ್ಲ ವೈಜ್ಞಾನಿಕ ಕಾರಣದಿಂದ ಏನು ಪ್ರಾಥಮಿಕ ಮತ್ತು ಪ್ರೌಢ ಹಂತದೊಳಗೆ ಈ ವಿಶೇಷ ಶಿಕ್ಷಕರು ಇರಬೇಕು ಅನ್ನೋ ಕಾರಣಕ್ಕಾಗಿಯೇ ಸರ್ಕಾರ ಇಂಥ ಇದನ್ನು ಶಿಕ್ಷಕರನ್ನು ನೇಮಕ ಮಾಡಿಕೊಂಡಿದೆ. ಆದ್ರೆ ಇವತ್ತು ಸರ್ಕಾರ ಏನು ಮಾಡ್ಲಿಕ್ಕೆ ಹೊರಟಿದೆ ಅಂತ, ಇವತ್ತು ಸರ್ಕಾರ ವರ್ಗಾವಣೆಯ ನೆಪದೊಳಗೆ ಯಾರು ಹೆಚ್ಚುವರಿ ಆಗ್ತಾರೆ, ಆ ಹೆಚ್ಚುವರಿ ಆಗುವ ಶಿಕ್ಷಕರನ್ನು ನಾವು ಅವರನ್ನು ವರ್ಗಾವಣೆ ಮಾಡಬೇಕು ಅಂತ 240ಕ್ಕೆ ಒಂದು ಸೀಮಿತಗೊಳಿಸಿ, ಅನುಪಾತದ ಸೀಮಿತಗೊಳಿಸಿ ಹೆಚ್ಚುವರಿ ಯಾರು ಆಗ್ತಾರೆ ಅಂದ್ರೆ ಬಹುತೇಕ ಎಲ್ಲ ವಿಶೇಷ ಶಿಕ್ಷಕರು ಹೆಚ್ಚುವರಿ ಆಗ್ತಾರೆ. ಯಾಕಂದ್ರೆ ಅವರು ಶಾಲೆಗೆ ಒಬ್ಬರೇ ಇರುವಂತಹದ್ದು. ಈ ಹಿನ್ನೆಲೆಯೊಳಗ 6 ಶಿಕ್ಷಕರು ಬೇರೆ ಬೇರೆ ವಿಷಯಕ್ಕೆ ಇರುವಂಥದ್ದು, ಹೆಡ್ ಮಾಸ್ಟರ್ ಒಬ್ಬರು ಇರ್ತಾರೆ, ಹಾಗೆ ಇಂಥ ವಿಶೇಷ ಶಿಕ್ಷಕರು ಒಬ್ಬರು ಇರುವಂಥ ಶಾಲೆಯೊಳಗ ಅದು ಇವತ್ತು ಉಳಿದಂಥವರೆಲ್ಲರೂ ಗ್ರಾಮೀಣ ಪ್ರದೇಶದೊಳಗಿರುವಂಥ ವಿಶೇಷ ಮಕ್ಕಳ ಶಿಕ್ಷಕರು ಇವತ್ತಿರುವಂಥದ್ದು. ಅವರು ಎಲ್ಲರೂ ಇವತ್ತು ವರ್ಗಾವಣೆಗೊಳ್ಳುತ್ತಾ ಇರುವಂಥ, ವರ್ಗಾವಣೆ ಅನ್ನೋಕ್ಕಿಂತ ಹೆಚ್ಚಾಗಿ ಅದನ್ನು ಹೆಚ್ಚುವರಿಯಾಗಿ ಆ ಸ್ಥಳದಿಂದ, ಆ ಶಾಲೆಯಿಂದ 240ಕ್ಕಿಂತ ಹೆಚ್ಚಿರುವಂಥ ಮಕ್ಕಳ ಶಾಲೆಗೆ ಕಳಿಸುವಂಥ ಇದನ್ನ ಇವತ್ತು ಸರ್ಕಾರ ಇಲಾಖೆ ಅದು ಕ್ರಮ ಕೈಗೊಳ್ತಾ ಇದೆ. ಈ ಹಿನ್ನೆಲೆಯೊಳಗೆ ಬಹುತೇಕ ಇವತ್ತು ಎಲ್ಲ ಪ್ರಿಂಟ್ ಮಾಧ್ಯಮದೊಳಗೆ ಇದು ಬಂದಿದಾವೆ, ಎಷ್ಟೆಷ್ಟು ಏನೆಲ್ಲ ಇದು ಆಗ್ತದೆ ಅಂತ ತಿಳ್ಕೊಂಡು ಹೇಳಿ. ಇಲ್ಲಿ ಬಹಳ ಅವೈಜ್ಞಾನಿಕ ಇದು ಏನು ಅಂದ್ರೆ, ಈ ನಿರ್ಧಾರ ಏನು ಅಂತ ಹೇಳಿದ್ರೆ, ಯಾವ ವಿಶೇಷ ಶಿಕ್ಷಕರನ್ನ ನಾವು ಹೆಚ್ಚುವರಿಯಾಗಿ ಅವ್ರನ್ನ ವರ್ಗಾವಣೆ ಮಾಡ್ತೀವಿ, ಬಹುತೇಕ ಸರ್ಕಾರ ಏನು ಶಹರದೊಳಗೆ ಹೆಚ್ಚು ಮಕ್ಕಳಿದಾರ ಅಲ್ಲಿ ವರ್ಗಾವಣೆ ಇದನ್ನ ಹೆಚ್ಚುವರಿಯಾಗಿ ಅವರಲ್ಲಿ ಕಳಿಸ್ತಾರೆ. ಆ ಹೆಚ್ಚುವರಿಯಾಗಿ ಹೋದಂಥ ಏನು ಮಕ್ಕಳ ಏನು ಶಿಕ್ಷಕರ ಹುದ್ದೆ ಇದಾರೆ, ಖಾಲಿ ಹುದ್ದೆ, ಅದನ್ನ ಇಲ್ಲದಾಗಿಸೋದು. ಅಲ್ಲಿ ಅದು ಮತ್ತೆ ತುಂಬಲಿಕ್ಕೆ ಬರದೇ ಬರುವಂಗೆನೇ ಇಲ್ಲ. ಅಬಾಲಿಷ್ ಮಾಡುವಂತ ಹೇಳ್ತಾರೆ, ವಿತ್ ಪೋಸ್ಟ್ನೊಂದಿಗೆ, ಅಲಾಂಗ್ ವಿತ್ ಪೋಸ್ಟ್ನ ಅವರನ್ನ ಹೆಚ್ಚುವರಿಯಾಗಿ ಮಾಡಿಬಿಡುವಂಥದ್ದು, ಅಂಥ ಪೋಸ್ಟನ್ನು ಅದನ್ನ ಕಡಿಮೆ ಮಾಡುವಂಥ ಇದು ವ್ಯವಸ್ಥೆ. ಇದು ಇದರ ಪರಿಣಾಮ ಏನು ಅಂತ, ಈ ರೀತಿ ಒಳಗ ವಿಶೇಷ ಶಿಕ್ಷಕರನ್ನ ಹೆಚ್ಚುವರಿಯಾಗಿ ಒಂದು ಇದಕ್ಕೆ ಕಳಿಸುವುದರಿಂದ ಪರಿಣಾಮ ಏನು ಅಂತ ಹೇಳಿದ್ರೆ, ಗ್ರಾಮೀಣ ಮಕ್ಕಳು ಇಂಥ ಕಲೆಯಿಂದ ವಂಚಿತರಾಗ್ತಾರೆ. ಬಹಳ ಮುಖ್ಯವಾಗಿದ್ದು ಇದು ಹೆಚ್ಚುವರಿಯಾಗಿ ಅವ್ರು ಕಳಿಸೋದ್ರಿಂದ ಆಗುವ ಪರಿಣಾಮವನ್ನು ನೋಡ್ಬೇಕಲ್ಲ ನಾವು. ಅಂದ್ರೆ ಉದ್ದೇಶಪೂರ್ವಕವಾಗಿಯೇ ಗ್ರಾಮೀಣ ಪ್ರದೇಶದ ಕನ್ನಡ ಶಾಲೆಗಳು ಮುಚ್ಚಿಕೊಳ್ಳಿ, ಹೈಸ್ಕೂಲ್ ಮುಚ್ಚಿಕೊಳ್ಳಿ, ಕನ್ನಡ ಶಾಲೆಗಳು ಮುಚ್ಚಿಕೊಳ್ಳಿ ಅನ್ನುವಂಥ ಒಂದು ಧೋರಣೆ ಇದರಿಂದ ಕಾಣಿಸ್ತದೆ. ಇಂಥ ಒಂದು ಧೋರಣೆಯನ್ನ ಬಹುತೇಕ ಪ್ರಾಜ್ಞರು, ಏನು ಶಿಕ್ಷಣ ಚಿಂತಕರು, ಅವರು ಬಲವಾಗಿ ಇದನ್ನು ಖಂಡಿಸಬೇಕಾಗಿದೆ, ಇದನ್ನು ವಿರೋಧಿಸಬೇಕಾಗಿದೆ. ಆ ಹಿನ್ನೆಲೆ ಒಳಗ ಇವತ್ತು ನಾನು ಈ ಪತ್ರಿಕಾಗೋಷ್ಠಿಯ ಮೂಲಕ ಈ ಧಾರವಾಡದ ಪ್ರಾಜ್ಞರ, ಶಿಕ್ಷಣ ಏನು ತಜ್ಞರ ಒಂದು ಅಭಿಪ್ರಾಯದ ಮೇರೆಗೆ ನಾನು ಇವತ್ತು ಖಂಡಿಸ್ತಾ ಇದ್ದೇನೆ ಮತ್ತು ಇದನ್ನು ನಾನು ಪ್ರತಿಭಟಿಸ್ತಾ ಇದ್ದೇನೆ ಅಂತ. ಇವತ್ತು ಶಿಕ್ಷಣ ಇದರೊಳಗೆ ಎಲ್ಲದಕ್ಕಿಂತ ಮುಖ್ಯ ಆಗಿದ್ದು ಚಿತ್ರಕಲೆ. ಚಿತ್ರಕಲೆ ಇದ್ರೊಳಗೆ ಹೈಸ್ಕೂಲ್ ಇದ್ರೊಳಗೆ ನೀವು SSLC ಪರೀಕ್ಷೆಗೆ ಹೋದರೆ, SSLC ಪರೀಕ್ಷೆಗೆ ಹೋದರೆ ಆ ಮಗು ಡ್ರಾಯಿಂಗನ್ನು ನೀವು ಎಷ್ಟು ಪ್ರಮುಖವಾಗಿ ನೀವು ಗಮನಿಸ್ತಿರ್ಬೇಕು. ಸೈನ್ಸ್ ಹೋದರೆ ಡ್ರಾಯಿಂಗ್ ಇರಬೇಕು ಅವನಿಗೆ, ಹೌದ್ರಿ? ಸೋಷಿಯಲ್ ಸ್ಟಡಿಗೆ ಹೋದ್ರೆ ಡ್ರಾಯಿಂಗ್ ಇರಬೇಕು. ನೀವು ಬಹುತೇಕ ಇಂಥವೆಲ್ಲ ನೀವು ಮ್ಯಾಥಮೆಟಿಕ್ಸ್ಗೆ ಹೋದ್ರೆ ಡ್ರಾಯಿಂಗ್ ಇರಬೇಕು. ಈ ರೀತಿ ಒಳಗೆ ಬೇಸಿಕ್ ಆಗಿ ಕಲಿಕೆಗೆ ಸಂಬಂಧಪಟ್ಟಂತೆ ಒಂದು ಬೇಸಿಕ್ ಆಗಿ ಮಕ್ಕಳೊಳಗೆ ಏನು ನಾವು ಡ್ರಾಯಿಂಗ್ ಇರದೇ ಹೋದರೆ ಮಕ್ಕಳು ಇವತ್ತು ಏನು ಆ ಕಲಿಕೆಯೊಳಗಾಗಿರ್ಬಹುದು, ಅವ್ರು ತೆಗೆದುಕೊಳ್ಳುವಂಥ ಮಾರ್ಕಸ್ ಇದ್ರೊಳಗೆ ಹಿನ್ನಡೆಯನ್ನು ಅನುಭವಿಸ್ತಾರೆ. ಇಂಥ ಒಂದು ತಿಳುವಳಿಕೆ ಇಲಾಖೆಗೆ ಇರಬೇಕು ಅಂತ, ಒಂದು ಇಲಾಖೆಗೆ ಇರಬೇಕು. ನಾವು ಯಾವುದೇ ನೀತಿ ನಿಯಮಗಳನ್ನು ರೂಪಿಸುವಾಗ ಇದರಿಂದ ಆಗುವಂತಹ ದುಷ್ಪರಿಣಾಮ ಏನು, ಅದರ ಅಡ್ವರ್ಸ್ ಏನಾಗ್ತದೆ ಅನ್ನೋದ್ರ ಬಗ್ಗೆ ತಿಳುವಳಿಕೆ ಇರಬೇಕು. ತಿಳುವಳಿಕೆ ಇರದೇ ಇದ್ರೆ ಇಂಥದ್ರೊಳಗೆ ಪ್ರಾಜ್ಞರನ್ನ ಕೇಳಿ, ಅನುಭವವನ್ನು ಕೇಳಿಬಿಟ್ಟು ಅದನ್ನ ನಾವು ಕ್ರಮ ಕೈಗೊಳ್ಳುವಂತಹದ್ದಾಗಬೇಕು ಅಂತ. ಈಗಾಗಲೇ ಬಸವರಾಜ್ ಹೊರಟ್ಟಿಯವರ, ಸನ್ಮಾನ್ಯ ಬಸವರಾಜ್ ಹೊರಟ್ಟಿಯವರಾಗಿರ್ಬೋದು, ಸನ್ಮಾನ್ಯ ಸಂಕನೂರವರಾಗಿರ್ಬೋದು, ಪುಟ್ಟಣ್ಣಯ್ಯ ಆಗಿರ್ಬೋದು, ಇವರೆಲ್ಲವೂ ಸಹಿತ ಈ ಕುರಿತಂತೆ ತಮ್ಮ ಇದನ್ನ ಹೇಳಿಕೆಯನ್ನು ಹೇಳಿದ್ದಾರೆ, ಇದನ್ನು ಖಂಡಿಸಿದ್ದಾರೆ. ಇದು ಅವೈಜ್ಞಾನಿಕವಾದಂತಹ ನಿರ್ಧಾರ ಅಂತ. ಆದಾಗ್ಯೂ ಸಹಿತ ಇಲಾಖೆ ಮೊಂಡತನ ಮಾಡುವುದಿಲ್ಲ, ಇದು ಸರಿಯಾದ ಕ್ರಮ ಅಲ್ಲ, ಸರಿಯಾದ ನೀತಿ ಅಲ್ಲ, ಸರಿಯಾದ ನಡೆ ಅಲ್ಲ ಅಂತ. ಈ ಹಿನ್ನೆಲೆಯೊಳಗ ಇವತ್ತು ಏನು ಶಿಕ್ಷಕರ ಸಂಘಟನೆ ಆಗಿರ್ಬೋದು, ಶಿಕ್ಷಕರ ಚಿತ್ರಕಲಾ ಸಂಘಟನೆ ಆಗಿರ್ಬೋದು, ಹೌದು ಬಹಳ ಉಗ್ರವಾಗಿ ಅದನ್ನ ಏನು ಖಂಡಿಸ್ತದೆ, ಇಂಥದನ್ನು ಕೈ ಬಿಡಬೇಕಂತೇಳಿ ಆಗ್ರಹಿಸ್ತದೆ. ಹಾಗೆ ಕರ್ನಾಟಕ ವಿದ್ಯಾವರ್ಧಕ ಸಂಘವೂ ಸಹಿತ ಇಂಥ ಒಂದು ಅವರು ಈಗಾಗಲೇ ಒಂದು ತಿಂಗಳಿಂದನೇ ಇದ್ರ ಬಗ್ಗೆ ಕರ್ನಾಟಕ ವಿದ್ಯಾವರ್ಧಕ ಸಂಘ ಮನವಿ ಕೊಟ್ಟು ಇಂಥದೊಂದು ಅನ್ಯಾಯ ಶಿಕ್ಷಕರಿಗೆ, ಅದು ಚಿತ್ರಕಲಾ ಶಿಕ್ಷಕರಿಗೆ ನಡೀತಿದೆ, ಶಾಲೆಗಳು ಸರ್ಕಾರಿ ಶಾಲೆಗಳಿಗೆ ನಡೀತಿದೆ ಅನ್ನುವಂಥ ಗಮನಕ್ಕೆ ಅವರು ತಂದಿದ್ದಿದೆ. ಆ ಹಿನ್ನೆಲೆ ಒಳಗ ಇವತ್ತು ತಮ್ಮ ಗಮನಕ್ಕೆ ತರೋದು ಏನು ಅಂದ್ರೆ, ಇವತ್ತು ಸಂಗೀತ ಇಡೀ ರಾಜ್ಯದೊಳಗೆ ಇರುವಂತ ಸಂಗೀತ ಶಿಕ್ಷಕರು ಎಷ್ಟಿದ್ದಾರೆ? ಇರುವವರು 512 ಜನ ಸಂಗೀತ ಶಿಕ್ಷಕರು. ಹಾಗೆ ನೀವು ಇರೋ ನಾಟಕ ಅವರವರು ಬರೀ 65 ಜನ ನಾಟಕ ಏನು ಶಿಕ್ಷಕರಾಗಿರುವಂಥವ್ರು. ಇನ್ನು ಇದು ವೃತ್ತಿ ಶಿಕ್ಷಣ ಇದಕ್ಕೆ ಸಂಬಂಧಪಟ್ಟಂತೆ 998 ಇದ್ದಾರೆ. ಚಿತ್ರಕಲೆಗೆ ಸಂಬಂಧಪಟ್ಟಂತೆ 1067, ಅದು CBSE ಏನು ಜವಾಹರ ಮತ್ತು ನವೋದಯ ಇವನ್ನೆಲ್ಲ ಒಳಗೊಂಡು 1067 ಜನ ಚಿತ್ರ ಶಿಕ್ಷಕರು ಇದ್ದಾರೆ. ಒಟ್ಟು ಬರೇ ಇದಕ್ಕೆ ಹೈಸ್ಕೂಲ್ ಇದಕ್ಕೆ ಸಂಬಂಧಪಟ್ಟಂಗೆ ಇದನ್ನ ಹೇಳುವುದಾದ್ರೆ 718 ಜನ ಇದ್ರೊಳಗೆ ಇದ್ದಾರೆ ಚಿತ್ರಕಲಾ ಶಿಕ್ಷಕರು. ಈ 718 ಚಿತ್ರಕಲಾ ಶಿಕ್ಷಕರನ್ನ ಆ ಶಾಲೆಯಿಂದ, ಹೈಸ್ಕೂಲಿಂದ ನೀವು ಇದನ್ನ ಹಾಕೋದ್ರ ಮೂಲಕ 718 ಶಾಲೆ ಒಳಗಿನ ಮಕ್ಕಳು ಚಿತ್ರಕಲೆಯಿಂದ ವಂಚಿತರಾಗ್ತಾರೆ. ಇದ್ಯಾವ ಇದು ಅಂತ ನಡೆ ಅಂತ. ಇಂಥ ನಡೆ ಇದನ್ನ ಇಲಾಖೆ ಆಗಿರ್ಬೋದು ಮತ್ತು ಸಂಬಂಧಪಟ್ಟಂತ ಸಚಿವರು, ಶಿಕ್ಷಣ ಸಚಿವರು ಮಧು ಬಂಗಾರಪ್ಪ ಅವರು ಇದನ್ನ ಪರಾಮರ್ಶಿಸಿ ತಕ್ಷಣ ಇದನ್ನ ಹಿಂಪಡೆಯುವಂಗಾಗಬೇಕು ಮತ್ತು ಈ ತೆಗೆದುಕೊಳ್ಳುವಂತಹ ಕ್ರಮವನ್ನ ನಿಲ್ಲಿಸಬೇಕು ಅಂತ ಈ ಮೂಲಕ ನಾವು ಆಗ್ರಹಿಸ್ತಾ ಇದ್ದೇವೆ. ಇಷ್ಟು ತಮ್ಮ ಮೂಲಕ ಈ ಚಿತ್ರಕಲಾ ಶಿಕ್ಷಕರನ್ನ ಹೆಚ್ಚುವರಿಯಾಗಿ ಅವ್ರನ್ನ ಕಳಿಸುವಂಥದ್ದಾಗಿರ್ಬೋದು, ಉಳಿದ ವಿಶೇಷ ಶಿಕ್ಷಕರನ್ನು ಕಳಿಸುವಂಥದ್ದಾಗಿರ್ಬೋದು, ಇದನ್ನ ನಾವು ಈ ಗೋಷ್ಠಿ ಮೂಲಕ ನಾವು ಖಂಡಿಸ್ತೀವಿ ಮತ್ತು ಅದನ್ನು ಪ್ರತಿಭಟಿಸ್ತೀವಿ. ಇದು ಬಹಳ ಇನ್ನೊಂದು ಮುಖ್ಯ ಆಗಿದ್ದು ಅವ್ರ ವಾದ ಏನು, ದೈಹಿಕ ಶಿಕ್ಷಕರನ್ನ ಅವರು ಇದಕ್ಕೆ ಕನ್ಸಿಡರ್ ಮಾಡೋದಿಲ್ಲ. ಇಲ್ಲ ದೈಹಿಕ ಶಿಕ್ಷಕರು ಇರಬೇಕ್ರಿ ಅಂತ ಹೇಳ್ತಾರೆ. ಹೌದು, ಖಂಡಿತ ಇರಬೇಕು. ಪ್ರತಿ ಶಾಲೆಯೊಳಗೆ ದೈಹಿಕ ಶಿಕ್ಷಕರು ಇರಲೇಬೇಕು, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಅದೇ ರೀತಿಯೊಳಗೆ ಪ್ರತಿ ಶಾಲೆಯೊಳಗೆ ಸಹಿತ ಶಿಕ್ಷಕರು ಇರಲೇಬೇಕು. ಅದೇ ಚಿತ್ರಕಲಾ ಶಿಕ್ಷಕರು ಇರಬೇಕು, ಸಂಗೀತ ಶಿಕ್ಷಕರು ಇರಬೇಕು, ಡ್ರಾಮಾ ಶಿಕ್ಷಕರು ಇರಬೇಕು. ಇದರ ಬಗ್ಗೆ ಯಾಕೆ ಒತ್ತು ಕೊಡ್ತಾ ಇಲ್ಲ ಅಂತ, ನೀವು ದೈಹಿಕವಾಗಿ ಒತ್ತು ಕೊಡುವಷ್ಟೇ ಮಾನಸಿಕವಾಗಿ ಒತ್ತು ಕೊಡಬೇಕಲ್ಲ. ಮಕ್ಕಳ ಬೆಳವಣಿಗೆ ದೈಹಿಕ ಮತ್ತು ಮಾನಸಿಕ ಎರಡೂ ಬೆಳೆದಾಗ ಮಾತ್ರ ಒಂದು ಸಮೃದ್ಧ ಮಗುವಿನ ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯತೆ ಇದೆ. ಬರೀ ದೈಹಿಕ ಆದ್ರೆ ಅಷ್ಟೇ ಅಲ್ಲ, ಮಾನಸಿಕವಾಗಿನೂ ಬೆಳಿಬೇಕು. ಮಾನಸಿಕವಾಗಿ ಬೆಳಿಬೇಕು ಅದಂತಂದ್ರೆ ಇವು ಏನು ವಿಶೇಷವಾದ ಶಿಕ್ಷಕರ ಪ್ರಯತ್ನ ಅಲ್ಲಿ ಇರಬೇಕು ಅಂತ ಅಂದಾಗ ಮಾತ್ರ ಇದು ಪರಿಪೂರ್ಣವಾದ ಒಂದು ಶಿಕ್ಷಣ ಸಿಗ್ಲಿಕ್ಕೆ ಸಾಧ್ಯತೆ ಇದೆ. ಆ ನಿಟ್ಟಿನೊಳಗೆ ವಿಶೇಷ ಶಿಕ್ಷಕರ ಏನು ಹೆಚ್ಚುವರಿಯಾಗಿ ಏನು ಅವರು ಇದನ್ನು ಮಾಡುವ ಮೂಲಕ ಆ ಹುದ್ದೆಗಳನ್ನ ಅಬಾಲಿಷ್ ಆಗುವಂತ ಒಂದು ಅಪಾಯಕಾರಕ ಈ ನಡೆಯನ್ನ ಇವತ್ತು ಕೈ ಬಿಡಬೇಕು ಅಂತ ಆಗ್ರಹ ಮಾಡ್ತಾ ಇದೆ.
ಈ ಚಿತ್ರಕಲಾ ಶಿಕ್ಷಕರಿಗೆ ಇದು ಪ್ರಾರಂಭದಲ್ಲಿ ಒಂದು ಕಾಡಾಟ ಇದ್ದೇ ಇದೆ. ಏನಾದರೂ ಒಂದು ಕಾರಣ ಹೇಳಿ ಪಗಾರ ತಗೊಂಡಿದ್ದು ತಪ್ಪದ, ಸ್ಕೇಲ್ ತಪ್ಪದ, ಹೆಚ್ಚುವರಿ ಆಗಿದೆ. ಹೆಚ್ಚುವರಿ ಆಗಲಿಕ್ಕೆ ಕಾರಣ ಏನು? ಯಾಕೆ ಹೆಚ್ಚುವರಿ ಮಾಡ್ತಾ ಇದ್ರಿ? ಇದ್ರ ಹಿಂದೆ ಏನು? ಇದಕ್ಕೆ ಶಿಕ್ಷಕರನ್ನ ಯಾಕೆ ಬಲಿಪಶು ಮಾಡೋದು? ಹೆಚ್ಚುವರಿ ಅಂದ್ರೆ ಶಾಲೆಗಳನ್ನ ಅಲ್ಲಿ ಸರಿಯಾಗಿ ವ್ಯವಸ್ಥೆ ಸರಿ ಇಲ್ಲ, ಹಿಂಗಾಗಿ ಮಕ್ಕಳು ಅಲ್ಲಿ ಬರ್ತಾ ಇಲ್ಲ. ಆ ವ್ಯವಸ್ಥೆಯನ್ನು ಸರಿಯಾಗಿದ್ದ ಶಾಲೆಯಲ್ಲಿ ಮಕ್ಕಳು ಹಾಜರಾತಿಯನ್ನು ಆಟೋಮೆಟಿಕ್ ಬೀಳ್ತದೆ. ಆಮೇಲೆ ಇಂಗ್ಲೀಷ್ ಮೀಡಿಯಂ ಶಾಲೆಗಳಿಗೆ ಸಾಕಷ್ಟು ಪರ್ಮಿಷನ್ ಕೊಡೋದು. ಹೆಚ್ಚು ಮಕ್ಕಳು ತಮ್ಮ ಪಾಲಕರು ಇವನ್ನ ಕೂಲಿ ಮಕ್ಕಳು, ಕೂಲಿಕಾರ ಮಕ್ಕಳು ಸುತ್ತಕ್ಕೆ ಇಂಗ್ಲೀಷ್ ಮೀಡಿಯಂ ಹೋಗ್ತಾ ಇದ್ದಾರೆ. ಕನ್ನಡ ಶಾಲೆಗಳಿಗೆ ಹೋಗುವಂಥ ಮಕ್ಕಳು ತುಂಬ ಕಡಿಮೆ ಆಗಿದ್ದರಿಂದ ಇದು ಶಿಕ್ಷಕರಿಗೆ ಹೊಡೆತ ಆಗ್ತಾ ಇದೆ. ಇದು ಹೆಚ್ಚುವರಿ ಆಗಿ ಮಾಡೋದು ಅವೈಜ್ಞಾನಿಕ ಆದಂಥ ಒಂದು ಇದು ಮಾಡಬಾರ್ದು. ಇದಕ್ಕೆ ಸಂಬಂಧಪಟ್ಟ ಶಿಕ್ಷಕ ಪ್ರತಿನಿಧಿಗಳು ಅಂತ ಏನು ಯಾರು ಸಿಗಲ್ಲ, ಅವರು ಇದನ್ನ ಹೋರಾಟ ಮಾಡಬೇಕು, ಇದನ್ನ ತಡಿಬೇಕು. ಅವ್ರು ಸುಮ್ಮನೆ ಕುಂತ ಹಂಗಾಗಿ ಹೇಳಿ ಭರವಸೆ ಕೊಡ್ತಾರೆ, ಆಯಿತು ನಾನು ನೋಡ್ತೇನೆ ಮಾಡ್ತೇನೆ ಅಂತ ಬರೀ ಇದೆ ಹೇಳ್ಕೊಂತ ಬಂದಾರೆ ಇಲ್ಲಿವರೆಗೂ. ಅದಕ್ಕೆ ದಯವಿಟ್ಟು ಈ ಎಲ್ಲ ಏನು ಅಧಿಕಾರಿಗಳು ಹೋದಾರಲ್ಲ, ಮೇಲಾಧಿಕಾರಿಗಳು ಆಗಲಿ ರಾಜಕಾರಣಿಗಳಾಗಲಿ, ಇಂಥ ಒಂದು ಅವ್ಯವಸ್ಥೆ ಆದಂಥ ಶಿಕ್ಷಕರ ಒಂದು ಹೆಚ್ಚುವರಿ ಪತ್ರಿಕೆಯನ್ನು ಬಿಡಬೇಕು. ಶಿಕ್ಷಕರು ಪಾಪ ಎಷ್ಟು ಅನಾನುಕೂಲ, ಅವ್ರು ಒಂದು ಕಡೆ ಸೆಟ್ ಆಗಿರ್ತಾರೆ, ಅವ್ರು ಬೇರೆ ಕಡೆ ಹೋಗೋದು ಅಂತಂದ್ರೆ ಎಷ್ಟೊಂದು ತ್ರಾಸ, ಎಷ್ಟು ಮತ್ತೊಂದು ಶಾಲೆ ಹೋದಾಗ ಅಲ್ಲಿಯೂ ಹೆಚ್ಚುವರಿ ಆಗ್ಬಿಡ್ತಾರೆ. ಅವಾಗ ಮುಂದೆ ಏನದು ಪ್ರಶ್ನೆ. ಸೊ ಹೀಗೆ ಪ್ರತಿ ಕಡೆ ಹೋದಾಗ ಹುಡುಗರು ಕಡಿಮೆ ಹಾಕೊಂತ ಹೋದಲ್ಲಿ ಹೆಚ್ಚುವರಿ ಆಗಿ ಮುಂದೆ ಶಿಕ್ಷಕರ ಗತಿ ಏನು? ಅದಕ್ಕೆ ಶಿಕ್ಷಕರ ಚಿತ್ರಕಲಾ ವಿಷಯ ಮಕ್ಕಳಿಗೆ ಭಾಳ ಅವಶ್ಯವಾದಂಥ ವಿಷಯ. ಮಕ್ಕಳ ಒಂದು ಸರ್ವಾಂಗೀಣ ವಿಕಾಸಕ್ಕೆ, ಮಕ್ಕಳ ಮಾನಸಿಕವಾಗಿ ಮತ್ತು ಅವರು ಕಲಿಯುವಂಥ ವಿಷಯಗಳಿಗೆ ಪೂರಕವಾದಂಥ ವಿಷಯ ಇದು ಡ್ರಾಯಿಂಗು, ಚಿತ್ರಕಲೆ. ಸೈನ್ಸ್ ಆಗಲಿ, ಗಣಿತ ಆಗಲಿ, SS social study ಆಗಲಿ, ಯಾವುದೇ ವಿಜ್ಞಾನ ಆಗಲಿ, ಅಂಥ ವಿಷಯಗಳಿಗೆ ಚಿತ್ರಕಲೆ ಅವಶ್ಯಕವಾದಂಥ ಬೇಕಾದಂಥದ್ದು. ಮಕ್ಕಳಿಗೆ ಒಂದು ಭಾಳ ತುಂಬ ಅನುಕೂಲವಾದಂಥ ಈ ಚಿತ್ರಕಲೆಯನ್ನು ಹೆಚ್ಚುವರಿಯನ್ನಾಗಿ ಮಾಡಿ ರದ್ದು ಮಾಡುವಂಥ ಸುದ್ದಿನೂ ಕೇಳಿದ್ವಿ ನಾವು. ಕೆಲವೊಂದು ಪೋಸ್ಟ್ಗಳನ್ನು ರದ್ದು ಮಾಡ್ತದೆ, ಅದು ರದ್ದಾಗಬಾರ್ದು. ಇದು ಏನು ಶಿಕ್ಷಕರಿಗೆ ಒಂದು ಮುಂಬರುವ ದಿನಗಳಲ್ಲಿ ಅವರು ಮಾನಸಿಕವಾಗಿ ಮಕ್ಕಳಿಗೆ ಒಂದು ಪಾಠ ಮಾಡುವಂಥ ಶಕ್ತಿಯನ್ನು ಸರ್ಕಾರ ಮಾಡಬೇಕು. ಇಂಥ ದೈಹಿಕ ತೊಂದರೆಗಳನ್ನು, ಇಂಥ ಮಾನಸಿಕ ತೊಂದರೆಗಳನ್ನ ಕೊಡ್ತಾ ಹೋದಂಥ ಅವರು ಶಿಕ್ಷಕರು ತೊಂದರೆ ಆಗ್ತಾ ಇದೆ, ತೊಂದರೆ ಅನುಭವಿಸ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ಈ ಒಂದು ಹೆಚ್ಚುವರಿ ಏನು ಮಾಡಿದ್ರಲ್ಲ ಅದನ್ನು ಹಿಂತೆಗೆದುಕೊಳ್ಬೇಕು. ಒಂದು ಶಾಲೆಗೆ ಒಬ್ಬ ಚಿತ್ರಕಲಾ ಶಿಕ್ಷಕ ಬೇಕೇ ಬೇಕು. ಅಲ್ಲಿ ಯಾವುದೋ ಹೆಚ್ಚುವರಿ ಇರಲಿ ಏನಾದ್ರು ಇರಲಿ ಅವ್ರಿಗೆ ಮಾಡಬಾರ್ದು ಅನ್ನುವಂಥ ನಮ್ಮದು ಒಂದು ಉದ್ದೇಶ ಅದ. ಅದಕ್ಕೆ ದಯವಿಟ್ಟು ಪತ್ರಿಕೆಯವರು ಇದನ್ನು ತುಂಬ ಹೈಲೈಟ್ ಮಾಡಿ ಈ ಚಿತ್ರಕಲಾ ಶಿಕ್ಷಕರಿಗೆ ಒಂದು ನ್ಯಾಯ ಒದಗಿಸ್ಕೊಡ್ಬೇಕಾಗಿ ಅಂತ ಹೇಳಿ ನಾನು
ಅದ್ರ ಹಿಂದಿರುವಂತಹ ಇದು ಅದಲ್ಲ, ಯಾವ ಇದು ವರ್ಗಾವಣೆ ಅಲ್ಲ, ಇದು ಹೆಚ್ಚುವರಿಯಾಗಿ ಆ ಇದನ್ನ ಅವರು ಬೇರೆ ಇದಕ್ಕೆ ಶಾಲೆಗೆ ಕಳಿಸುವಂತ, ಹೆಚ್ಚುವರಿಯಾಗಿ ಕಳಿಸುವಂತ, ಹೆಚ್ಚುವರಿಯಾಗಿ ಕಳಿಸೋದು ಇದನ್ನ ಯಾವ ಶಾಲೆಯಿಂದ ಅವರು ಹೋಗ್ತಾರ ಆ ಹುದ್ದೆ ಅಲ್ಲಿ ಅಬಾಲಿಷ್ ಆಗ್ತದೆ, ಮತ್ತೆ ಅಲ್ಲಿ ತುಂಬಿಕೊಳ್ಳಕ್ಕೆ ಅವಕಾಶ ಇಲ್ಲೇ ಇಲ್ಲ.
ಹೆಚ್ಚುವರಿ
ಇದು ಬಹಳ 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 ಮುಖ್ಯ ಆಗಿದ್ದು ಏನಂದ್ರೆ ಅದು ಗ್ರಾಮೀಣ ಪ್ರದೇಶದೊಳಗಿನ ಏನು ಇದು ಚಿತ್ರಕಲಾ ಇದು ಮತ್ತು ಉಳಿದ ವಿಶೇಷ ಸಂಗೀತ ಶಾಲೆಯ ಮಕ್ಕಳಾಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ಅವರನ್ನ ಹೆಚ್ಚುವರಿಯಾಗಿ ಮಾಡುವುದು ಇದು ಅವೈಜ್ಞಾನಿಕ ಅನ್ನುವಂಥದ್ದು. ಅವ್ರು ಹೋಗಿ ಎಲ್ಲಾರು ಅವ್ರು ಮಾಡ್ತಾರೆ, ಅವ್ರ ಬಗ್ಗೆ ಇದು ಪ್ರಶ್ನೆ ಇಲ್ಲ. ಆದ್ರೆ ನಮಗಿರುವಂಥ ಕಾಳಜಿ ಏನು ಅಂತ ಹೇಳಿದ್ರೆ, ಒಂದ್ ವೇಳೆ ಹಿಂಗಾಗಿ ಹೋದು ಆ ಹೆಚ್ಚುವರಿ ಆಗಿ ಹೋದ್ರೆ ಅವರೇ ಮೊದಲೇ ಹೆಚ್ಚುವರಿ ಆಗುವಂಥವ್ರು ಆಗಿ ಹೋದ್ರೆ ಇಡೀ ಇದು ಚಿತ್ರಕಲೆ, ಸಂಗೀತ ಮತ್ತು ನಾಟಕದ ಎಲ್ಲಾ ಚಿತ್ರ ಏನು ಆ ಪೋಸ್ಟ್ಗಳು ಅಬಾಲಿಷ್ ಆಗಿ ಹೋಗ್ತವೆ, ಮುಂದೆ ತಗೊಳ್ಳಕ್ಕೆ ಅವಕಾಶನೇ ಇರುವುದಿಲ್ಲ. ಇದು ಅಪಾಯಕಾರಕ ಅಂತ. ಒಂದು ವೇಳೆ ನೀವು ಮಾಡೋದ ಕರೆವಾದ್ರೆ ಅದನ್ನ ಅಬಾಲಿಷ್ ಮಾಡಿಕೂಡ್ದು ಅಂತ, ಅದೇನು ಆ ಪೋಸ್ಟ್ ಅದೆಲ್ಲ ಅಬಾಲಿಷ್ ಮಾಡಿಕೂಡುದು, ಅದು ಹಾಗೆ ಇರಬೇಕು ಅಂತ. ಇನ್ನೊಬ್ರು ಯಾರು ಅಲ್ಲಿ ತುಂಬ್ಕೋಬೇಕು, ತುಂಬ್ಕೊಂಡು ಆ ಪೋಸ್ಟನ್ನು ಅದನ್ನ ಇದು ಮಾಡ್ಬೇಕು, ಆ ಮಕ್ಕಳಿಗೆ ಅನ್ಯಾಯ ಆಗ್ಬಾರ್ದು ಅಂತ. ಈಗೆಲ್ಲವೂ ಹಿಂದೆ ಆಗಿದ್ದು ಸಹಿತ ಹೀಗೆ ಹೆಚ್ಚುವರಿ ಆಗಿ ಹೋಗಿದ್ದು ಆ ಪೋಸ್ಟ್ಗಳು ಅಬಾಲಿಷ್ ಆಗಿದಾವೆ, ಅದು ಆಗ್ಬಾರ್ದು ಅನ್ನುವಂಥ. ಅದಕ್ಕಾಗಿ ಈ ನಮ್ಮ ಆಗ್ರಹ ಇದು. ಅವ್ರು ಎಲ್ಲೇ ಹೋದ್ರು ಇದು ಬರ್ತಾರೋ ಪಗಾರ ಬರ್ತೈತೆ, ಇನ್ನೂ ಶಹರಕ್ಕೆ ಬಂದ್ರೆ ಇನ್ನೂ ಹೆಚ್ಚು ಪಗಾರ ಬರುತ್ತೆ ಅವ್ರಿಗೆ, HRA ಬರ್ತೈತಿ, ಎಲ್ಲ ಇದು ಬರ್ತೈತಿ, ಅದು ಪ್ರಶ್ನೆ ಇಲ್ಲ. ಇಲ್ಲಿ ಇರುವಂಥದ್ದು ಇದು ಅಂತ. ಈ ಈ ಈ ಹಿನ್ನೆಲೆಯೊಳಗ ನಮ್ಮ ಆಗ್ರಹವಿನ ಮತ್ತು ಉಳ್ಕದು ಈ ಅವರ ಇದಕ್ಕಾಗಿ ವಿಶೇಷ ಆಸಕ್ತಿ ಇದಕ್ಕಾಗಿ ಅದಕ್ಕಲ್ಲ. ಒಂದು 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 ಶಾಲೆಗೆ ಇಷ್ಟು ಪೋಸ್ಟ್ ಅಂತ ಸ್ಯಾಂಕ್ಷನ್ ಆಗಿರ್ತಾವೆ, ಅದ್ರಾಗ ಇವೆಲ್ಲವೂ ವಿಶೇಷ ಸಂಗೀತ ಇವೆಲ್ಲ ಇದು ಆಗಿರ್ತಾವೆ. ಆ ಏನ ವಿಶೇಷ ಶಿಕ್ಷಕರು ಇದನ್ನ ಹೆಚ್ಚುವರಿ ಆತಂದ್ರ ಯಾವುದೇ ಆತ, ಇನ್ನೊಂದು ಯಾವುದೇ ವಿಶೇಷ ಹೆಚ್ಚುವರಿ ಅದು ಆಟೋಮೆಟಿಕ್ ಆಗಿನ ಆ ಪೋಸ್ಟು ಅಲ್ಲಿ ಅಬಾಲಿಷ್ ಆಗೋಗ್ಬಿಡ್ತದೆ, ಮತ್ತೆ ಅಲ್ಲಿ ತುಂಬ್ಕೊಳಕ್ ಅವಕಾಶನೇ ಇಲ್ಲ. ಸರ್ಕಾರ ಒಂದ್ ವೇಳೆ ತುಂಬಿಕೊಳ್ಳೋ ಹೊತ್ತಿನೊಳಗ ಅವಾಗ ನೋಡ್ತದ, ಈಗ ಖಾಲಿ ಇರುವ ಹುದ್ದೆಗಳು ಎಷ್ಟದಾವು ಚಿತ್ರಕಲೆ ಎಲ್ಲ ಇಲ್ಲೇ ಇಲ್ಲ, ಯಾಕಂದ್ರೆ ಇವು ಅಷ್ಟು ಅಬಾಲಿಷ್ ಆಗಿ ಹೋಗಿರ್ತಾವು.
ಭಾಳ ಕಡೆ ಇಲ್ಲ ಅಪಾಯಿಂಟ್ಮೆಂಟ್ ಆದ್ರೆ ತಗೊಂಡೇ ಇಲ್ಲ ಮಾತ್ರ.
ಇದೊಂದು ಏನ ಇದು ಅದಲ್ಲ, ಈ ತಾಂತ್ರಿಕ ತೊಡಕದಲ್ಲ, ಇದು ಬಹಳ ಅಪಾಯದ್ದು ಅಂತ. ಹಂಗಾದ್ರ ನಮ್ಮ ಮಕ್ಕಳಿಗೆ ಎಂಥ ಶಿಕ್ಷಣವನ್ನು ಕೊಡ್ಲಿಕ್ಕೆ ನಾವು ಹೊರಟಿದೀವಿ ಅಂತ ಇದ್ರ ಬಗ್ಗೆ ನಾವು ಆಲೋಚನೆ ಮಾಡ್ಬೇಕಲ್ಲ. ಇರೋ ಕಾಳಜಿ ಅದು ಅವ್ರಿಗೆ. ಇಂಥ ಎಷ್ಟೋ ಸಾವಿರಾರು ಶಿಕ್ಷಕರು, ಚಿತ್ರಕಲಾ ಶಿಕ್ಷಕರು ನಮ್ಮ ಮಧ್ಯೆ ಅದಾರ, ಹೌದ್ರಿ. ಇವಾಗ ಹೆಂಗ್ ಪರಿಸ್ಥಿತಿ ಬಂದೈತೆ ಅಂದ್ರೆ ಹೊಳ್ಳಿ ಚಿತ್ರಕಲಾ ಶಿಕ್ಷಕರು ತುಂಬಿಕೊಳ್ಳಕ್ಕೆ ಸಹಿತ ಇವತ್ತು ನಾರ್ಮ್ಸ್ಗಳು ಬದಲಾಗ್ಯದಾವ.
ಅಲ್ಲಿ ಇದನ್ನ ಏನು ಡಿಗ್ರಿ ಇನ್ನೂ ಇಲ್ಲನೇ ಇಲ್ಲ, ಅಲ್ಲಿ ಕನ್ಸಿಡರ್ ಮಾಡ್ತಾ ಇಲ್ಲ. ಈ ರೀತಿ ಒಳಗೆ ಒಂದು ಗೊಂದಲದೊಳಗೆ ಇಲಾಖೆ ಇರುವಂತೊಳಗ ಇದ್ದವ ಶಿಕ್ಷಕರು, ಡ್ರಾಯಿಂಗ್ ಶಿಕ್ಷಕರನ್ನ, ಚಿತ್ರಕಲಾ ಶಿಕ್ಷಕರನ್ನು ನೀವು ಕಡಿಮೆ ಮಾಡ್ತೀರಿ ಅಥವಾ ಪೋಸ್ಟನ್ನು ಕಡಿಮೆ ಮಾಡ್ತೀರಿ ಅಂದ್ರೆ ಇದು ಸರಿಯಾದ ಇದು ಅಲ್ಲ ಅಂತ ಅದು ನಮ್ಮ ಬೇಡಿಕೆ ವಿನ ಇವರು ಇದಕ್ಕೆ ತೊಂದರೆ ಆಕತಿ ಗಿಂದ್ರೆ ಆಕತಿ ಅಥವಾ ಇದು ಅಂತಲ್ಲ. ಅದಕ್ಕಿಂತ ಹೆಚ್ಚಾಗಿ ಇದು ನಮ್ಮ ಕಾಳಜಿ ಇರುವಂಥದ್ದು. ಯಾಕಂದ್ರೆ ಅದು ಅದರ ಅನ್ನ ಉಂಡು ಅದರ ಬದುಕನ್ನು ಕಟ್ಕೊಂಡಂತ ಇದು ಕಾಳಜಿ ಏನು ಅಂದ್ರೆ, ನಾವು ಮುಂದೆ ಹೋದವರಿಗೆ ಇನ್ನೂ ಅಲ್ಲಿ ಚಿತ್ರಕಲೆ ಪೋಸ್ಟ್ ಖಾಲಿ ಇರಬೇಕು, ಇನ್ನೊಬ್ರು ಬಂದು ಅದನ್ನ ನಡೆಸಬೇಕು, ಮಕ್ಕಳಿಗೆ ಚಿತ್ರಕಲೆ ಎದುರು ಕೊಡಬೇಕು ಅಂತ ಆ ಕಾಳಜಿ ಬಿಟ್ಟು ಉಳಿದದ್ದು ಇದು ಇಲ್ಲ ಸರ್.